ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಹಾಗೆ ತಮಗೆಲ್ಲರಿಗೂ ಕೂಡ ಸುಖ ಶಾಂತಿ ಸಮೃದ್ಧಿಯನ್ನು ಕೊಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ಇವತ್ತಿನ ದಿನ ಅಂತಕ್ಕಂಥ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನಾನು ಈಗಾಗಲೇ ಹೇಳಿದಾಗೆ ಪ್ರತಿ ಭಾನುವಾರ ನೀವೇನು ಕ್ವಶನ್ ಕೇಳಿರ್ತೀರೋ ಅದಕ್ಕೆ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರದ ಜೊತೆ ನಿಮಗೆ ಆನ್ಸರ್ ಮಾಡ್ತಾ ಇದ್ದೇನೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಸಹನಾ ಅಂತಕ್ಕಂಥವ್ರು ಸಿಂಹರಾಶಿ ಶುಕ್ರನ ಒಂದು ತತ್ವದ ಅಲ್ಲಿಯ ವಿಡಿಯೋದಲ್ಲಿ ಕೊಟ್ಟಿದ್ದಾರೆ. ಇವತ್ತಿನ ದಿನ ಯಾಕೆ ನನ್ನ ವೈವಾಹಿಕ ಜೀವನ ಒಂದು ಸಮಸ್ಯೆ ಇದೆ, ಇದಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರ ಏನು ಗುರುಗಳೇ ಅಂತಕ್ಕಂಥ ತಿಳಿಸಿದ್ದಾರೆ. ಸ್ನೇಹಿತರೆ ನೋಡಿ, ಒಂದು ಹೇಳ್ತೀನಿ, ಪ್ರತಿ ಒಂದು ಮಹಿಳಾ ಒಂದು ವಿಭಾಗವನ್ನು ತಗೊಂಡಾಗ ಅಥವಾ ಪುರುಷರ ವಿಭಾಗ ಎರಡೂ ತಗೊಳ್ಳೋಣ, ಕೆಲವೊಂದು ಸೊಫಿಸ್ಟಿಕೇಟೆಡ್ ಫ್ಯಾಮಿಲಿಯಲ್ಲಿ ತಮ್ಮ ವೈವಾಹಿಕ ಜೀವನ ಸಮಸ್ಯೆ ಇರ್ತದೆ. ಅವರು ಯಾರಿಗೂ ಹೇಳಲಿಕ್ಕಾಗಲ್ಲ, ತುಂಬ ಕಷ್ಟ ಆಗ್ತದೆ. ಒಂದು ರೀತಿಯಾಗಿ ಮರ್ಯಾದೆ ಪ್ರಶ್ನೆ, ಎಲ್ಲಾದರೂ ಹೇಳ್ಕೊಂಡ್ರೆ ಸಮಸ್ಯೆ ಆಗ್ಬಿಡುತ್ತೋ ಅಥವಾ ಇನ್ನೇನನ್ನ ಆಗ್ತದೋ ಅಥವಾ ನಮ್ಮ ತಂದೆ ತಾಯಿಗಳಿಗೆ ಸಮಸ್ಯೆ ಆಗ್ತದೋ ಅಥವಾ ನಮ್ಮ ಮರ್ಯಾದೆ ಹೋಗ್ತದೋ ಅಂತಕ್ಕಂಥದ್ದು ಎಲ್ಲರಿಗೂ ಮನೋಭಾವ. ಕ್ವೈಟ್ ನಾರ್ಮಲ್ ಥಿಂಗ್ ಇದು, 100%. ತುಂಬ ಸೊಫಿಸ್ಟಿಕೇಟೆಡ್. ಕೆಲವೊಬ್ಬೊಬ್ಬರು ಡಿವೋರ್ಸ್ ತೊಗೊಳ್ತಾರೆ, ಧೈರ್ಯ ಇರ್ತಕ್ಕಂಥವ್ರು, ಕೆಲವರು ತೊಗೊಳಕ್ಕಾಗಲ್ಲ, ಅದನ್ನೇ ವರ್ಷಾನುಗಟ್ಟಲೆ ಅನುಭವಿಸ್ತಿರ್ತಾರೆ. ಇದಕ್ಕೆ ಆಯಾ ರಾಶಿ ಲಗ್ನದ ಅನುಗುಣವಾಗಿ ನಾವು ಪರಿಹಾರಗಳನ್ನು ಕೊಡಬೇಕು. ಇವ್ರು ಕೇಳಿರೋದ್ರಿಂದ ಅವ್ರಿಗೊಂದು ನಾನು ಕೊಡ್ತೇನೆ. ಬೇರೆ ಬೇರೆ ವಿಚಾರಗಳನ್ನು ತಗೊಂಡಾಗ ನಾನು ಖಂಡಿತ ನಿಮಗೊಂದು ಅದರ ಸಪರೇಟ್ ವಿಡಿಯೋ ಮಾಡ್ತೀನಿ. ಯಾವ ರಾಶಿ ಲಗ್ನದವ್ರಿಗೆ ಜನರಲಾಗಿ ಹೇಳ್ಬೋದು, ನಾವು ಪ್ರಿಸೈಸಾಗಿ ಹೇಳಬೇಕು ಅಂದರೆ ಜಾತಕ ಬೇಕೇ ಬೇಕಾಗ್ತದೆ. ಏನು ಸಮಸ್ಯೆ ಇದೆ, ಯಾವ ನ್ಯೂನತೆ, ಆರರ ಸ್ಥಾನ, ಅಷ್ಟಮ ಸ್ಥಾನ ಇವೆಲ್ಲ ನೋಡಬೇಕಾಗ್ತದೆ. ಮತ್ತು ಸಪ್ತಮಾಧಿಪತಿ ಕೂತಿರ್ತಕ್ಕಂಥ ಸ್ಥಾನ, ದುಷ್ಟಗ್ರಹಗಳ ವೀಕ್ಷಣೆ ಇದೆಯಾ, ಅಥವಾ ಯಾಕೆ ಸಂಗಾತಿಯೊಟ್ಟಿಗೆ ಈ ಥರ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಾ ಇದೆ, ಇವೆಲ್ಲ ವಿಚಾರಗಳು ಭಾಳ ಮುಖ್ಯವಾಗಿ ನೋಡಿ ಹೇಳಬೇಕಾಗ್ತದೆ. ನಾನು ಜನರಲಾಗಿ ಅಂದರೆ ಸರ್ವೇ ಸಾಮಾನ್ಯವಾಗಿ ಒಂದು ವಿಚಾರಗಳನ್ನು ನಿಮ್ಮ ಮುಂದೆ ತಿಳಿಸ್ತೇನೆ, ಅದನ್ನು ಕೊನೆಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇವತ್ತಿನ ಪಂಚಾಂಗದ ನಂತರ 12 ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಭಾನುವಾರ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಅತಿಗಂಡ ಯೋಗ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರ ಪಾಲ್ಗುಣಿ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ.
ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 4:49 ಸಂಜೆ 6:15. ಯಮಗಂಡಕ ಕಾಲ ಮಧ್ಯಾಹ್ನ 12:32 1:58. ಗುಳಿಕ ಕಾಲ ಮಧ್ಯಾಹ್ನ 3:24 4:49. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ 4:24 5:06. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ 10:46 11:28 ಬೆಳಗಿನವರೆಗೂ ಕೂಡ. ಚಂದ್ರ ಕೂತಿರ್ತಕ್ಕಂಥದ್ದು ಕನ್ಯಾ ರಾಶಿ, ಉತ್ತರ ಪಾಲ್ಗುಣಿ ನಕ್ಷತ್ರ, ಕೇತು ಒಟ್ಟಿಗೆ ಕೂತಿದ್ದಾರೆ. ಸೂರ್ಯ ಸ್ಥಿತವಾಗಿರ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿ, ಅಂದರೆ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯವರಿಗೆ ತಮ್ಮ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆದರೆ ಇವತ್ತಿನ ದಿನ ಭಾಳ ವಿಶೇಷವಾಗಿ ತಾವು ಕೋರ್ಟು ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಅಥವಾ ಆ ಥರದ ಮನೋಭಾವವನ್ನು ಸಾಧಿಸ್ತಕ್ಕಂಥದ್ದು ನೋಡ್ಬೋದು. ಶತ್ರುವಿನ ದಮನ ಅಂತ ನೋಡಿದ್ವಿ, ಶತ್ರು ದಮನ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಆದರೆ ವೈವಾಹಿಕ ಜೀವನ ಸ್ವಲ್ಪ ಸಮಸ್ಯೆ, ರಾಜಕೀಯ ಒಂದು ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರಿಗೆ ಒಂದು ಶುಭ ವಾರ್ತೆಗಳು ಸಿಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥ ದಿನ. ಸೂರ್ಯನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಆ ವೃಷಭ ರಾಶಿಯವರಿಗೆ ಅವಕಾಶಗಳಿಂದ ವಂಚಿತ, ಮಕ್ಕಳೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ, ಲೇಸಿನೆಸ್ ಕಾಡ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಅವಕಾಶಗಳಿಂದ ವಂಚಿತ. ಇದಕ್ಕೋಸ್ಕರ ಶಿವನ ಅಷ್ಟೋತ್ತರಗಳನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಹಸುಗಳಿಗೆ ಚಪಾತಿಯನ್ನು ಪ್ರಧಾನವಾಗಿ ದಾನ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ. ಮಿಥುನ ರಾಶಿಯವ್ರಿಗೆ ಖಂಡಿತವಾಗಿ ಇವತ್ತಿನ ದಿನ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಾಹನದಿಂದ ಅಥವಾ ಮನೆಯ ವಿಚಾರದಲ್ಲಿ ಜಾಗರೂಕತೆ. ನಿಮ್ಮ ನಿರ್ಧಾರಗಳು ಅಥವಾ ನೀವು ಮಾಡ್ತಕ್ಕಂಥ ಕೆಲಸ ಮನೆಯವ್ರಿಗೆ ಸಮಸ್ಯೆಯನ್ನಾಗಿ ಕಾಣ್ತಕ್ಕಂಥ ಪರಿಣಾಮ ಬೀರ್ತದೆ. ಇದರಿಂದ ಖಂಡಿತ ಗೊಂದಲಕ್ಕೊಳಗಾಗ್ತಕ್ಕಂಥದ್ದು ನಿಮ್ಮಲ್ಲಿ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಈ ದಿನ ನೀವು ಸಹಿತವಾಗಿ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕಟಕ ರಾಶಿಯವರಿಗೆ ಈ ದಿನ ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ಸಂಗಾತಿಯನ್ನು ಕುರಿತು ಆಲೋಚನೆಯನ್ನು ಮಾಡ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೀವಿ. ತಂದೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ತಮಗೆ ಯಶಸ್ಸು ಸಿಗ್ತಕ್ಕಂಥದ್ದು, ಅವರ ಸಪೋರ್ಟ್ ಸಿಗ್ತಕ್ಕಂಥದ್ದು ಕೂಡ ನೋಡಿದ್ವಿ. ಪಾರ್ಟ್ನರ್ಶಿಪ್ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಇದನ್ನು ತೋರಿಸ್ತಾ ಇದೆ. ಹಾಗೆ ಸಿಂಹರಾಶಿಯ ಫಲಾನುಫಲಗಳು ನೋಡಿ. ಕುಟುಂಬ ವ್ಯಾಜ್ಯ, ಆರೋಗ್ಯದಲ್ಲಿ ಸಮಸ್ಯೆ, ಇದು ಮಸ್ಟ್ ಅಂಡ್ should, ಒಂದಲ್ಲ ಒಂದಿರ್ತದೆ. ಎದುರಾಳಿಯನ್ನು ತಾವು ಬುದ್ಧಿವಂತಿಕೆಯನ್ನು ಗೆಲ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆದರೆ ಸುಮ್ಮನೆ ವ್ಯಾಜ್ಯಕ್ಕೆ ಹೋಗ್ದಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಸುಮ್ಮನೆ ಕುಟುಂಬ ಸೌಖ್ಯವನ್ನು ನೋಡ್ಕೊಳ್ಳಿ. ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಫಸ್ಟ್ರೇಷನ್ ಇರ್ತಕ್ಕಂಥದ್ದು, ವ್ಯಾಜ್ಯಗಳು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ಭಾಳ ವಿಶೇಷವಾಗಿ ಉಮಾಮಹೇಶ್ವರಿ ಆರಾಧನೆಯನ್ನು ಮಾಡ್ಕೊಳ್ಳಿ ಅಥವಾ ಗಣಪತಿಯನ್ನು ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕನ್ಯಾ ರಾಶಿಯವ್ರಿಗೆ ತಮ್ಮ ಡಿಸೈರ್ ಫುಲ್ಫಿಲ್ ಆಗಲಿಲ್ಲ ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತದೆ. ಆರೋಗ್ಯದಲ್ಲಿ ಉತ್ತಮತೆ ಇರ್ತದೆ. ಒಳ್ಳೆಯ ಚಿಂತನೆಗಳನ್ನು ಮಾಡ್ಕೊಳ್ಳಿ, ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ಬೋದು, ಅಥವಾ ತಾವು ಆಧ್ಯಾತ್ಮಿಕವಾದಂಥ ಚಿಂತನೆಗಳನ್ನು ನಡೆಸ್ಬೋದು. ಈ ದಿನ ಖಂಡಿತವಾಗಿ ಕ್ರಿಯೇಟಿವ್ ಡೇ ಕೂಡ ಸಾಧ್ಯವಾದಷ್ಟು ಎಂಜಾಯ್ ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯ ಫಲಾನುಫಲಗಳು. ತುಲಾರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ನೀವು ಮಾಡ್ತಕ್ಕಂಥ ಕಾರ್ಯಗಳು ಜೆನ್ಯೂನ್ ಆಗಿರ್ತದೆ, ಅಂದರೆ ಆ್ಯಕ್ಚುಲಿ ಲಾಭದಾಯಕವಾಗಿರ್ತಕ್ಕಂಥದ್ದು ಇರುತ್ತೆ. ಕೊನೆಯಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆಧ್ಯಾತ್ಮಿಕತೆ ಬಹಳ ಮುಖ್ಯ ನಿಮಗೆ. ಆಧ್ಯಾತ್ಮಿಕವಾಗಿರಬೇಕು. ಕೆಲಸದಲ್ಲಿ ಶ್ರದ್ಧಾಭಕ್ತಿಗಳಿಂದ ಮಾಡ್ಕೊಂಡೋಗಿ ಮ್ಯಾಕ್ಸಿಮಮ್ ಲಾಭ ಸಿಗುತ್ತೆ. ಸಾಧ್ಯವಾದಷ್ಟು ಇವತ್ತಿನ ದಿನ ನೀವು ಹಾಲಿನ ಪದಾರ್ಥಗಳನ್ನು ಹಂಚತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ಖಂಡಿತ ನಿಮ್ಮ ಪ್ರಯತ್ನದಿಂದ ಲಾಭವನ್ನು ನೋಡ್ತೀರಾ. ಅತಿಯಾದ ಲಾಭಕ್ಕೆ ಹೋಗಬೇಡಿ, ಒಳ್ಳೆಯದಿಲ್ಲ. ಆದರೂ ಸಹಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ವೃಶ್ಚಿಕ ರಾಶಿಯವ್ರಿಗೆ. ಒಟ್ಟಾರೆಯಾಗಿ ನಿಮ್ಮ ಬಲದ ಒಂದು ವಾತಾವರಣ ಇರತಕ್ಕಂಥ ದಿನ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಧನುರಾಶಿಯವ್ರಿಗೆ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ಲೇಬೇಕು ಅಂತಕ್ಕಂಥ ಹಠದ ಸ್ವಭಾವದಿಂದ ತಾವು ಹಣದ ವಿಚಾರದಲ್ಲಿ ಸ್ವಲ್ಪ ಹಣದ ಒಂದು ಕೊರತೆ ಉಂಟಾಗ್ತಕ್ಕಂಥದ್ದು ಇರುತ್ತೆ. ಆ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ರಿ. ತಂದೆಯ ಹಣವನ್ನು ಖರ್ಚು ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅದರಿಂದ ಸ್ವಲ್ಪ ಮನಸ್ತಾಪಗಳು ನಿಮ್ಮಲ್ಲೊಟ್ಟಿಗೆ ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೆ ಸ್ವಲ್ಪ ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥ ದಿನ. ಕುಟುಂಬದ ವಿಚಾರವಾಗಿ ಚಿಂತನೆಗಳನ್ನು ಮಾಡ್ತಕ್ಕಂಥ ದಿನ, ಹಣದ ವಿಚಾರವಾಗಿ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ನೋಡಿ, ಒಂದಲ್ಲ ಒಂದು ಸಂಕಷ್ಟಗಳು ಕಾಡ್ಬೋದು. ಸ್ವಲ್ಪ ಎಚ್ಚರಿಕೆ, ಸಮಾಧಾನದ ವಾತಾವರಣ ಇರ್ಬೋದು. ಹಿರೊಟ್ಟಿಗೆ ವ್ಯಾಜ್ಯಗಳು ಕಾಣಿಸ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಭಾಗ್ಯದಲ್ಲಿ ಕೊರತೆ ಉಂಟಾಗ್ತಕ್ಕಂಥದ್ದು. ಈ ಸಹಾಯಕ್ಕೆ ಇವತ್ತು ಯಾರು ನಿಮಗೆ ಸಹಾಯ ಹಸ್ತವನ್ನು ಚಾಚೋದೇ ಇಲ್ಲ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಜಾಗರೂಕತೆ ಇರ್ರಿ. ಕುಂಭರಾಶಿಯ ಫಲಾಫಲ. ಕುಂಭರಾಶಿಯವ್ರಿಗೂ ಕೂಡ ಸಂಗಾತಿಯೊಟ್ಟಿಗೆ ವ್ಯಾಜ್ಯಗಳಾಗ್ಬೋದು, ಅಥವಾ ಸಾರ್ವಜನಿಕವಾಗಿ ಸಮಸ್ಯೆಗಳು ಬರಬಹುದು. ನಿಗೂಢ ಕಾರ್ಯಗಳು ನಿಮಗೆ ಆಪತ್ತುಗಳನ್ನು ತರ್ತಕ್ಕಂಥ ಸನ್ನಿವೇಶ ಬರ್ತದೆ, ಎಚ್ಚರಿಕೆ. ಕುಂಭರಾಶಿಯವರಿಗೆ ನೋಡಿ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಗೋಧಿಯ ಪಾಯಸವನ್ನು ಹಂಚತಕ್ಕಂಥದ್ದು ಬಹಳ ಭಾಳ ಮುಖ್ಯ. ಹಾಗೆ ಕೊನೆಯ ವಿಚಾರವಾಗಿ meena ರಾಶಿಯವ್ರಿಗೆ ಖಂಡಿತವಾಗಿ ತಮ್ಮ ಕಾರ್ಯದಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಲಾಭವನ್ನು ತರತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಲಾಭದ ಅಭಿವೃದ್ಧಿ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ.
ಬಾವು ಸಾತ್ವಿಕವಾದಂಥ ಆಲೋಚನೆಗಳನ್ನು ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಒಟ್ಟಾರೆಯಾಗಿ ದಿನ ಶುಭದ ದಿನ ಮೀನರಾಶಿಯವ್ರಿಗೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ನೋಡಿ ಸಹನಾ ಅವರೇ, ತಾವು ಸಿಂಹರಾಶಿ, ಮನೆಯವ್ರದ್ದು ಸಿಂಹರಾಶಿ ಅಂತ ಕೂಡ ಹೇಳಿದ್ರಿ. ತಾವು ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಿ. ಸೊ ಪ್ರೀತಿಯಲ್ಲಿ ಕೊರತೆ ಉಂಟಾಗಿದೆ ನಿಮಗೆ, ಹೌದಲ್ವಾ? 100% ಸತ್ಯ. ನೋಡಿ, ನೀವು ಇದನ್ನು ವೀಕ್ಷಣೆ ಮಾಡ್ತಿದ್ರೆ ಸಾಧ್ಯವಾದರೆ ನೀವೊಂದು ಕೆಲಸವನ್ನು ಮಾಡಿ, ಪ್ರತಿದಿನ ಶ್ರೀ ಸೂಕ್ತವನ್ನು ಪಠನೆ ಮಾಡಿ. ಶುಕ್ರ ಎರಡರ ಸ್ಥಾನದಲ್ಲಿ ನೀಚನಾಗಿದ್ದಾನೆ ನಿಮ್ಮದು. ಇಲ್ಲಿ ಸಾಧ್ಯವಾದಷ್ಟು ಶ್ರೀ ಸೂಕ್ತ ಪಠನೆ ಮಾಡತಕ್ಕಂಥದ್ದು, ಜೊತೆಗೆ ಸುಗಂಧ ದ್ರವ್ಯ ಸೊಫೆಸ್ಟಿಕೇಟೆಡ್ ಆಗಿರಾಗ ನೋಡ್ಕೊಳ್ಳಿ. ನೀವು ಯಾವಾಗಲೂ ಕೂಡ ಆದಷ್ಟು ವಿಜೃಂಭಣೆ ಅಂದರೆ ಮೀನ್ಸ್ ಲಕ್ಷ್ಮಿಯ ಥರ ನೀವು ಕಾಣಿಸ್ಬೇಕು. ಜೊತೆಗೆ ಭಾಳ ವಿಶೇಷವಾಗಿ ಶನಿ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಶನಿವಾರಗಳಂದು. ಅದೇ ದಿನ ತಾವು ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಪ್ರಾರ್ಥನೆಯನ್ನು ಸಲ್ಲಿಸಿ, ಪರಮಾತ್ಮ ನನ್ನ ವೈವಾಹಿಕ ಜೀವನ ಚೆನ್ನಾಗಿರಲಿ, ನಮ್ಮ ಮನೆಯವರಿಗೆ ಸದ್ಬುದ್ಧಿಯನ್ನು ಕೊಟ್ಟು ಕಾಪಾಡು ಅಂತ ಕೇಳ್ಕೋಬೇಕಾಗ್ತದೆ. ಇದನ್ನು ನಿರಂತರವಾಗಿ ತಾವು ಮಾಡ್ಕೊಂಡು ಬಂದರೆ ನಿಜವಾಗ್ಲೂ ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ. ಸಮಸ್ಯೆಗಳು ಬಂದರೂ ಸಹಿತವಾಗಿ ತಡ್ಕೊಳ್ತಕ್ಕಂಥ ಶಕ್ತಿ ಪರಮಾತ್ಮ ನಿಮಗೆ ಕೊಡ್ತಾನೆ. ಶಿವನ ಸ್ತೋತ್ರಗಳು ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.